ಭತ್ತ ಅಂದ್ರೆ ಯಾವತ್ತೂ ಅದಕ್ಕೆ ಬತ್ತುವಿಕೆ ಅಂದ್ರೆ ಸೋರುವಿಕೆ ಇಲ್ಲದಂತ ಆ ಸ್ಫೂರ್ತಿಯ ಭತ್ತ, ಸ್ಫೂರ್ತಿಗೆ ಭತ್ತ ಆಗಲ್ಲ, ಆ ಒಂದು ಆಧ್ಯಾತ್ಮದ ಕಲೆಗೆ ಭತ್ತ ಆಗಲ್ಲ.
ವಿಡಿಯೋನಾ ಫೋಟೋ?
ಅಂದ್ರೆ ಎಂದೂ ಆ ಸೋರುವಿಕೆ ಇಲ್ಲದ ಆ ಸ್ಫೂರ್ತಿಗೆ ಭತ್ತ ಆಗದೆ ಇರುವಂತ, ಎಂದೂ ಭತ್ತವನ್ನ ಕೊಡುವಂತ ಭತ್ತದ ನಾಡು ಅಂದ್ರೆ ಅದು ನಮ್ಮ ಕರ್ನಾಟಕ ನಾಡು. ಯಾಕೆಂದ್ರೆ ಕನ್ನಡ ಅಂಬೆಯ ಒಂದು ಸ್ನೇಹ, ಪ್ರೀತಿ, ಸೌಜನ್ಯ, ಪ್ರತಿಭೆ ಇದೆಲ್ಲಕ್ಕೂ ಕೂಡ ಕನ್ನಡ ಮಾತೆಗೆ ಆಕೆಯ ಒಡಲು, ಆಕೆಯ ಗರ್ಭ ಎಂದೂ ಭತ್ತದ ನಾಡು. ಹೀಗಾಗಿ ಆ ನಾಡು ಪತ್ರಿಕೆಯ ರೂವಾರಿಯಾದಂತಹ ಅನ್ನಪ್ಪಗೌಡವರು ಶುರು ಮಾಡಿದ್ದಾರೆ. ನಾನು ಅವ್ರಿಗೆ ಹೇಳಿದಾಗ ಹೇಳಿದೆ, ನಾನು ಕೂಡ ನನ್ನ ಈ ಸರ್ಕಾರಿ ವಲಯದ ಕೆಲವು ಕಮಿಟ್ಗಳಿಂದ ಬಿಡುವು ಆಗ್ತಾ ಇದೆ. ಹೀಗಾಗಿ ನನ್ನನ್ನು ಕೂಡ, ನನ್ನನ್ನು ಬೆಳೆಸಿದಂಥ, ನನ್ನನ್ನು ಗುರುತಿಸಿದಂತಹ, ನನ್ನನ್ನು ಅನೇಕ ತಪ್ಪುಗಳನ್ನು ತಿದ್ದಿದಂಥ ನೀವೆಲ್ಲರೂ ಕೂಡ ನನ್ನ ಜೊತೆಗಿದ್ದೀರಾ. ಇದನ್ನ ನಾನು ಈ ಜವಾಬ್ದಾರಿಯನ್ನು ಹೊರ್ತೀನಿ. ಗೊತ್ತು ನನಗೆ ಇದು ಹೂವಿನ ಹಾಸಿಗೆ ಅಲ್ಲ ಅಂತ ನನಗೆ ಗೊತ್ತು. ಒಂದು ಪತ್ರಿಕೆಯನ್ನು ನಡೆಸೋದು ಹೂವಿನ ಹಾಸಿಗೆ ಅಲ್ಲ, ಸವಾಲುಗಳ ತವರು ಅಂತ ಗೊತ್ತು. ಹೀಗಾಗಿ ಅದು ಹೆಡ್ ಆಫೀಸು ನಿಮ್ಮ ಕಲ್ಯಾಣ ರಾಜ್ಯದಲ್ಲೇ ಇರುತ್ತೆ. ಬೆಂಗಳೂರಿನ ಎಡಿಷನ್ ಅನ್ನ ನಾನು ಜವಾಬ್ದಾರಿಯನ್ನು ತೆಗೆದುಕೊಳ್ತೀನಿ ಅಂತ ಅವರಿಗೆ ಹೇಳಿದೆ. ಅದಕ್ಕಾಗಿ ನನ್ನ ಒಂದು I think ಒಂದು ಇಪ್ಪತ್ತು ಬೈ ಇಪ್ಪತ್ತು ಅಡಿಯ ಕಚೇರಿಯನ್ನ ನಾನು ಭತ್ತದ ನಾಡಿಗಾಗಿ ಫ್ರೀಯಾಗಿ ಕೊಡ್ತಾ ಇದ್ದೀನಿ. ಅದು ಇರೋದು ರಾಜರಾಜೇಶ್ವರಿ ನಗರದ ಮೈಸೂರು ರೋಡಿನಲ್ಲಿ ಇದೆ. ನಿಮಗೆ ಫ್ರೀಯಾಗಿ ನಾನು ಕೊಡ್ತೀನಿ. ಅದಕ್ಕೆ ಏನು ಏನಂತಾರೆ, ನೀವು ಬಾಡಿಗೆಯನ್ನು ನಿರೀಕ್ಷೆ ಮಾಡಲ್ಲ. ನೀವು ಅದನ್ನ ಕೆಲಸವನ್ನ ಮಾಡಿ, ನೀವು ಕೂಡ ಅದನ್ನ ಅದರ ಉಪಯೋಗವನ್ನು ಪಡೆದುಕೊಳ್ಳಿ ಅಂತ ನಾನು ಹೇಳ್ತಾ ಇದ್ದೀನಿ. ಅದರ ವಿಳಾಸವನ್ನು ನಿಮ್ಮ ಜೊತೆಗೆ ಆಗಷ್ಟೇ ಹಂಚ್ಕೊಳ್ತಾ ಇದ್ದೀನಿ. ಈ ಪತ್ರಿಕೆಯನ್ನು ಮಾಡಬೇಕಾದ್ರೆ ನಮಗೆ ಉತ್ಕೃಷ್ಟವಾದ ಗುಣಮಟ್ಟದ ಲೇಖನಗಳು, ಸಾಧಕರು, ಕವಿಗಳು, ಬರಹಗಾರರು, ಪತ್ರಕರ್ತರು ಎಲ್ಲರೂ ಬೇಕಾಗತ್ತೆ. ನಾವೆಲ್ಲರೂ ಸೇರಿ ಇದನ್ನ ಮತ್ತೆ ಕಟ್ಟೋಣ, ಬೆಳೆಸೋಣ, ಒಳ್ಳೆಯ ಸಮಾಜವನ್ನ, ಸಾಂಸ್ಕೃತಿಕ ಸಮಾಜವನ್ನ. ನೀವೆಲ್ಲ ನೋಡ್ತಾ ಇದ್ದೀರ ಈಗ ದಿನಪತ್ರಿಕೆಗಳಲ್ಲಿ, ವಾಹಿನಿಗಳಲ್ಲಿ ಯಾವುದನ್ನ ಬೆಳೆಸ್ತಾ ಇದ್ದಾರೆ, ಯಾವುದಕ್ಕೆ ಹೆಚ್ಚು ನಮ್ಮ ಮನಸ್ಸುಗಳೆಲ್ಲ ಆಕರ್ಷಿತ ಆಗ್ತಾ ಇದೆ. ಕೇವಲ ಕೊಲೆ, ಸುಲಿಗೆ, ಆಮೇಲೆ ನಾನು ಇಲ್ಲಿ ಹೇಳ್ಬೇಕೋ ಗೊತ್ತಿಲ್ಲ, ಒಬ್ಬ ಸೆಲೆಬ್ರಿಟಿಯ ವೈಯಕ್ತಿಕ ಬದುಕು, ಅವರ ಬೆಡ್ರೂಮ್ ಅಥವಾ ಶಯ್ಯಾಗಾರದ ಬದುಕಿನತ್ತ ನಮ್ಮ ಎಲ್ಲ ಪತ್ರಿಕೆಗಳು ಹೆಚ್ಚು ಒತ್ತು ಕೊಡೋದ್ರಿಂದ, ನಾವು ಮುಂದಿನ ಪೀಳಿಗೆಗೆ ಪ್ರಸಾರ ಮಾಡೋದ್ರಿಂದ, ಹೆಚ್ಚು ನೆಗೆಟಿವ್ ನ್ಯೂಸ್ ಅನ್ನೇ ನಾವು ಪ್ರಸಾರ ಮಾಡೋದ್ರಿಂದ ಮುಂದಿನ ಪೀಳಿಗೆಗೆ, ಮುಂದಿನ ಸಾಂಸ್ಕೃತಿಕ ಸಮಾಜಕ್ಕೆ ಏನು ಕೊಡ್ತಾ ಇದ್ದೀವಿ ಅನ್ನುವ ಜವಾಬ್ದಾರಿಯನ್ನು ಕೂಡ ನಾವು ಹೊತ್ಕೊಂಡು ನಮ್ಮ ಭತ್ತದ ನಮ್ಮ ಭತ್ತದ ಗುಣಗಳು, ಸಕಾರಾತ್ಮಕ ಗುಣಗಳೇನಿದಾವಲ್ಲ ಅದರ ಜೊತೆಗೆ ಭತ್ತದ ನಾಡನ್ನ ಕಟ್ಟೋಣ ಅಂತ ಹೇಳ್ತಾ ಮತ್ತೊಮ್ಮೆ ಈ ಎಲ್ಲ ಸಮಾರಂಭದ ನೂರ ಹದಿನೇಳು ಒಂದು ನೂರ ಹದಿನೇಳು ಅಂದ್ರೆ ಅದು ಒಂಬತ್ತರ ಸಂಕೇತ ಒಟ್ಟು ಗುಣಗಳು. ನಾನು ನ್ಯೂಮರಾಲಜಿಯನ್ನು ನಂಬಲ್ಲ, ಆದರೂ ಕೂಡ ಒಂಬತ್ತು ಒಂದು ಪರಿಪೂರ್ಣತೆಯ ಒಂದು ಒಂಬತ್ತು ಅಂದ್ರೆ ಸಂಖ್ಯೆಗಳಲ್ಲಿ ಒಂಬತ್ತು ಅಲ್ಟಿಮೇಟ್, ಶೂನ್ಯವನ್ನು ನಾವು ನಂಬೋದಾದ್ರೂ ಕೂಡ ಒಂಬತ್ತು ಅತ್ಯಂತ ಶ್ರೇಷ್ಠವಾದ ಸಂಖ್ಯೆ. ಬಹುಶಃ ನನಗೆ ಈ ಸಭಾಂಗಣವನ್ನು ನೋಡಿ ತುಂಬಾ ಆಶ್ಚರ್ಯ ಆಯಿತು. ಇಷ್ಟು ಭಾನುವಾರ ಇಷ್ಟು ಜನ ಸೇರಿದ್ದೀರಾ, ಬಹುಶಃ ಪ್ರಶಸ್ತಿ ಪಡೆದಂಥವರು ಬಂದಿದ್ದೀರಾ, ಪ್ರಶಸ್ತಿಯ ಪುರಸ್ಕೃತರು ಬಂದಿದ್ದೀರಾ, ಕಲಾವಿದರು ಬಂದಿದ್ದಾರಾ, ಆಮೇಲೆ ಅನೇಕರು ಇಲ್ಲಿ ಕಲಾ ಪೋಷಕರು, ಬರಹಗಾರರು, ಪತ್ರಕರ್ತರು, ಯುವ ಕವಿಗಳು ಇವರೆಲ್ಲ ಬಂದಿದ್ದೀರಾ. ಇವರಿಗೂ ಕೂಡ ನನ್ನ ಹೃತ್ಪೂರ್ವಕ ಅಭಿನಂದನೆಯನ್ನ ಸಲ್ಲಿಸ್ತಾ, ಇನ್ನು ಇವತ್ತಿನ ಕಾರ್ಯಕ್ರಮದ ಒಂದು ಕೇಂದ್ರ ಬಿಂದು ಆತ್ಮಸಿಂಚನ ಅನ್ನೋ ಒಂದು ಕೃತಿಯನ್ನ, ಕವನ ಸಂಕಲನವನ್ನ ರಚಿಸಿ ಇಲ್ಲಿ ಬಿಡುಗಡೆ ಮಾಡಿದಂತಹ ಬ ಬಸಮ್ಮ ಹಿರೇಮಠ. ನನಗೆ ಈ ಕೃತಿಯನ್ನು ಓದೋಕ್ಕೆ ಸಮಯ ಇಲ್ಲ, ಹೋಗಿ ಓದ್ತೀನಿ. ಆದರೆ ನನಗೆ ಈ ಮುಖಪುಟ ಬಹಳ ಇಷ್ಟ ಆಯಿತು. ಯಾಕೆಂದ್ರೆ ಬುದ್ಧನ ಮುಖ್ಯ ಸಿದ್ಧ ಧರ್ಮ ಸಿದ್ಧಾಂತ ಅಥವಾ ಬುದ್ಧನ ಮೂಲ ಸಂಕಲ್ಪ ಏನಿದೆ ಅಂದ್ರೆ ಬೆಳಕಿನ ಎಡೆಗೆ ಆತನ ಹೆಜ್ಜೆ. ಬುದ್ಧ ಅಂದ್ರೆ ಬೆಳಕು. ಆ ಬೆಳಕಿನ ಹುಡುಕಾಟದಲ್ಲಿ ಬೌದ್ಧ ಧರ್ಮ ತನ್ನ ಅಡಿಪಾಯವನ್ನ, ತನ್ನ ತಳಹದಿಯನ್ನು ಹಾಕೊಂಡಿದ್ದು. ಇಲ್ಲಿ ಬೆಳಕು ಅನ್ನುವ ಒಂದು ಕಲ್ಪನೆಯೇ ಬುದ್ಧ, ಬಸವ, ಅಂಬೇಡ್ಕರ್ ಅವರು ಕೊಟ್ಟಂತಹ ಬೆಳಕಿನ ಕಲ್ಪನೆ. ಈ ಅಜ್ಞಾನದಿಂದ ಬೆಳಕಿನತ್ತ ನಾವು ಎಲ್ಲ ದಿಟ್ಟ ಹೆಜ್ಜೆಗಳನ್ನ ಹಿಡ್ಕೊಂಡು ಹಿಡ್ಕೊಂಡು ಹೋಗುವ ಆ ಮುಕ್ತಿ ಮಾರ್ಗದ ಈ ಆತ್ಮಸಿಂಚನ ಬಸಮ್ಮ ಹಿರೇಮಠ ಅವರು ತುಂಬಾ ಅದ್ಭುತವಾಗಿ ಬರೆದಿದ್ದಾರೆ. ಈ ಬೆಳಕಿನ ಮುಕ್ತಿಯ ಮಾರ್ಗದ ಈ ಕವನ ಸಂಕಲನ ಇವತ್ತು ಬಿಡುಗಡೆಗೊಂಡಿದ್ದಕ್ಕೆ ಬಸಮ್ಮ ಹಿರೇಮಠ ಅವರಿಗೆ ಹೃತ್ಪೂರ್ವಕವಾದ ಅಭಿನಂದನೆಯನ್ನು ಸಲ್ಲಿಸ್ತೀನಿ. ಬಹುಶಃ ನೀವೆಲ್ಲರೂ ಈ ಪುಸ್ತಕವನ್ನು ತೆಗೆದುಕೊಂಡು ಓದಿ ಓದುಗರನ್ನ ಪ್ರೋತ್ಸಾಹಿಸಿ ಅಂತ ಹೇಳ್ತಾ, ನಾವು ಹತ್ತು ಪುಸ್ತಕಗಳನ್ನ ಓದಿದ್ರೆ ಒಂದು ಕವನವನ್ನ, ಒಂದು ಕವಿತೆಯನ್ನ, ಒಂದು ಲೇಖನವನ್ನ ಬರೆಯೋಕೆ ನಮಗೆ ಗ್ರಾಸವಾಗತ್ತೆ, ನಮಗೆ ಮೆದುಳಿಗೆ ಆಹಾರ ಸಿಗತ್ತೆ. ಬರೀ ನಾಲಿಗೆಯ ಆಹಾರಕ್ಕಾಗಿ ಹುಡುಕಾಟ ಬೇಡ, ಮೆದುಳಿನ ಆತ್ಮದ ಆಹಾರಕ್ಕಾಗಿ ಹುಡುಕಾಟದತ್ತ ನಮ್ಮ ಬೆಳಕಿನ ಹೆಜ್ಜೆಗಳನ್ನ ಇಡೋಣ ಅಂತ ಹೇಳ್ತಾ ಮತ್ತೊಮ್ಮೆ ಮಗದೊಮ್ಮೆ ನಾನು ಹೆಚ್ಚು ಸಮಯ ತಗೊಂಡೆ ಅಂತ ಅಂದ್ಕೊಂಡಿದ್ದೀನಿ. ಮತ್ತೊಮ್ಮೆ.